ಸೂರಜ್ ರೇವಣ್ಣ, ಸೂರಜ್ ರೇವಣ್ಣ ಉಪಮುಖ್ಯಮಂತ್ರಿಗಳಿಗೆ.
ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 1236 ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಇವ್ರು ಹೋಗ್ತಾರೆ, ಇವ್ರು ಆಮೇಲೆ ಕೇಳ್ತೀನಿ, ಉಪಮುಖ್ಯಮಂತ್ರಿ ಹೋಗ್ಬೇಕಂತ ಆಲೋಚನೆ.
ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಇದು ಸಮಾಧಾನಕರವಾಗಿಲ್ಲ. ಇದು ಬರೀ ಭರವಸೆ ಅನ್ನೋದು ನನ್ನ ಭಾವನೆ ಮಾನ್ಯ ಸಭಾಪತಿಗಳೇ. ಇಲ್ಲಿ ಹಾಸನ ಜಿಲ್ಲೆಯ ವ್ಯಾಪ್ತಿಯ ಬರುವ ಹೇಮಾವತಿ ಮತ್ತು ಯಗಚಿ ಜಲಾಶಯದ ಶೀತಪೀಡಿತವಾಗಿಲ್ಲವೆಂದು ಘೋಷಿಸುವ ಗ್ರಾಮಗಳ ವಿಷಯವಾಗಿ ಕೇಳಿದ್ದೆ. ಅಲ್ಲಿ ಮುಖ್ಯವಾಗಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಆನೆಕೆರೆ ಗ್ರಾಮದ ಗ್ರಾಮಸ್ಥರು ಶೀತಪೀಡಿತ ಎಂದು ಪರಿಗಣಿಸಿ ಇದು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟ್ ಅರ್ಜಿ ಸಲ್ಲಿಸಿದ್ರು 2017ರಲ್ಲಿ. ಅದು ಸದರಿ ಪ್ರಕರಣ 2018ರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇತ್ಯರ್ಥಪಡಿಸಿ 6 ತಿಂಗಳೊಳಗಡೆ ನೀವು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಸರ್ಕಾರಕ್ಕೆ ಆದೇಶ ನೀಡಿತು ಮಾನ್ಯ ಉಚ್ಚ ನ್ಯಾಯಾಲಯ. ಆ ಆದೇಶದಂತೆ 2020ರಲ್ಲಿ ಕಂದಾಯ ಇಲಾಖೆಯಿಂದ ಎಲ್ಲ ಇಲಾಖೆಗಳಿಗೂ, ವಸತಿ ಇಲಾಖೆ ಆಗ್ಬೋದು, RDPR ಆಗ್ಬೋದು, ಮುಖ್ಯವಾಗಿ ಇರಿಗೇಷನ್ನು, ಈ ಎಲ್ಲ ಇಲಾಖೆಗಳಿಗೂ ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಇದು ಮುಖ್ಯ ಪ್ರಾದೇಶಿಕ ಆಯುಕ್ತರು, ರೀಜನಲ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖ್ಯ ಇಂಜಿನಿಯರ್ ಆಗ್ಬೋದು, ಎಲ್ಲರೂ ಉನ್ನತ ಅಧಿಕಾರಿಗಳು ಒಳಗೊಂಡಂತೆ ಇಲ್ಲಿ ಒಂದು ಈ ಆನೆಕೆರೆ ಗ್ರಾಮಕ್ಕೆ ಭೇಟಿನೂ ಕೂಡ ಕೊಡ್ತಾರೆ, ಸ್ಥಳ ಪರಿಶೀಲನೆ ಮಾಡ್ತಾರೆ, ಅದರಂತೆ ಒಂದು ಸಭೆನೂ ಕೂಡ ಮಾಡ್ತಾರೆ. ಅದರ ಪ್ರಕರಣದ ಅನ್ವಯ ಅವರು ಒಂದು ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಆ ಒಂದು ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದು ಶೀತಪೀಡಿತವಾಗಿಲ್ಲ, ಇದನ್ನ ಆಲ್ಟರ್ನೇಟಿವ್ಲಿ ನಾವು ಡೆವಲಪ್ಮೆಂಟಲ್ ವರ್ಕ್ಸ್ನ ತಗೋಬೇಕಾಗತ್ತೆ ಇಲ್ಲಿ ಅಂತ ಹೇಳ್ತಾರೆ. ಆ ಡೆವಲಪ್ಮೆಂಟಲ್ ವರ್ಕ್ಸ್ ವಿಷಯವಾಗಿ ಒಂದು ಅಂದಾಜು ಪಟ್ಟಿ ಸಲ್ಲಿಸಿ ಅಂತ ನೀರಾವರಿ ಇಲಾಖೆಯಿಂದ ಕೇಳ್ತಾರೆ. ಆ 27 ಕೋಟಿ 25 ಲಕ್ಷ ಯಾವಾಗ ಜನವರಿ 2023ರಲ್ಲಿ ಮಾನ್ಯ ಸರ್ಕಾರದ ನೀರಾವರಿ ಇಲಾಖೆಗೆ ಸಬ್ ಡಿವಿಷನಿಂದ ಅಂದಾಜು ಪಟ್ಟಿ ಸಲ್ಲಿಸ್ತಾರೆ. ಆದರೆ ಈ ಅಂದಾಜು ಪಟ್ಟಿ ಸಲ್ಲಿಸಿ 2.5 ವರ್ಷ ಆಗಕ್ಕೆ ಬಂತು. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳೋದೇನೆಂದರೆ, ನೀವಿಲ್ಲಿ ಉತ್ತರದಲ್ಲಿ ಅನುದಾನದ ಲಭ್ಯತೆ ಆಧಾರದ ಮೇಲೆಗೆ ಕಾಮಗಾರಿಗಳನ್ನು ಕೈ ತೆಗೆದುಕೊಳ್ಳಲು ಕ್ರಮ ವಹಿಸಲಾಗುವುದು ಅಂತ ಉತ್ತರ ಕೊಟ್ಟಿದ್ದೀರಾ. ಇದು ನನಗೆ ಮಾತ್ರ ಉತ್ತರ ಅಲ್ಲ. ಈಗ ನಾನು ಒಂದು ಮುಖ್ಯ ಪ್ರಶ್ನೆ ಏನು ಕೇಳೋದಂದ್ರೆ, ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ 6 ತಿಂಗಳೊಳಗಡೆ ಅಂತ 2018ರಲ್ಲಿ ಅವರು ಆದೇಶ ಮಾಡಿದ್ದಾರೆ. ಆಗಲೇ ನ್ಯಾಯಾಂಗದ ನಿಂದನೆ ಆಗಿದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಾ, ಅದನ್ನು ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಕೇಳಕ್ಕೆ ಬಯಸ್ತೀನಿ.
ಇದು
ಉಪ ಪ್ರಶ್ನೆ ಇದೆ.
ನಮ್ಮ ಸೂರಜ್ ರೇವಣ್ಣ ಅವರು ಶೀತ ಪ್ರದೇಶದ ಗ್ರಾಮದ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಈಗಾಗಲೇ ಅವರ ಜಿಲ್ಲೆಗೆ ಸೇರ್ತದೆ. 16 ಕೋಟಿ ರೂಪಾಯಿ 42 ಲಕ್ಷ ರೂಪಾಯಿ ಅಷ್ಟು, 42 ಲಕ್ಷ ಅಷ್ಟು ಈಗಾಗಲೇ ಖರ್ಚು ಮಾಡಿದ್ದೀವಿ. ಇನ್ನೊಂದು ಎಸ್ಟಿಮೇಟ್ ಮಾಡಿಸಿದ್ದಾರೆ ಅವರು, ಅವರೇ ಸಹ ಎಸ್ಟಿಮೇಟ್ ಮಾಡಿಸಿದ್ದಾರೆ 27 ಕೋಟಿ ಬೇಕು ಅಂತ. ಒಂದೊಂದು ಊರಿಗೆ ಇದು ಏನಾಗಿಲ್ಲ ಅಂತ ವರದಿ ಬಂದಿದೆ. ಇದು ಬಾರ್ಡರ್ ವಿಲೇಜಸ್ಸು, ಭಾಳ ಹಳ್ಳಿಗಳಿಗೆ ಅವರೇ ಹೇಳಿದ್ರು, ಭಾಳ ಆಫೀಸರ್ಸ್ ಎಲ್ಲ ಹೋಗಿ ಒಂದು ರೌಂಡ್ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಅಂತ ಕೂಡ ಅವರೇ ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಎಮರ್ಜೆನ್ಸಿ ಏನಿತ್ತು ಅಂತ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ನೋಡಿಕೊಂಡು ಕೆಲವು ಸಂದರ್ಭದಲ್ಲಿ ಈಗ ನಮ್ಮ ಇಲಾಖೆಯಲ್ಲಿ ಎಲ್ಲ MLAಗಳು ಬಂದು ನಮಗೆ ರೋಡ್ ಬೇಕು, ರೋಡ್ ಬೇಕು, ರೋಡ್ ಬೇಕು, ಸಮುದಾಯ ಭವನ ಬೇಕು, ದೇವಸ್ಥಾನ ಬೇಕು ಅಂತ ನೀರಾವರಿ ಇಲಾಖೆಯಲ್ಲಿ ಹಿಡಿದು ಬಿಟ್ಟಿದ್ದಾರೆ. ನಾನು ಯಾವ ನಿಮ್ಮಿಂದನೂ ಒಂದು ಲೆಟ್ರ್ ಬಂತು, ನಾನು ಯಾವುದೂ ರಸ್ತೆ ಕೊಡ್ತಾ ಇಲ್ಲ, ಯಾವ ಸಮುದಾಯ ಭವನ ಕೊಡ್ತಾ ಇಲ್ಲ, ಯಾವ ದೇವಸ್ಥಾನ ಕೊಡ್ತಾ ಇಲ್ಲ. ಹಿಂದೆ ಸರ್ಕಾರದಲ್ಲಿ ಆಗೋಗಿದೆ, ನಾನು ಯಾರ ಮೇಲೂ ತಪ್ಪು ಅಂತ ಹೇಳೋದಿಲ್ಲ. ಈಗ ನಾವು ಮೇಜರ್ ವರ್ಕ್ಸ್ ಎಲ್ಲ ಕ್ಯಾನಲ್ಗಳ ರಿಪೇರಿಗಳಿಗೆ, ಅಚ್ಚುಕಟ್ಟುಗಳಿಗೆ ಓನ್ಲಿ ವಾಟರ್ ರಿಲೇಟೆಡ್ ವರ್ಕ್ ಮಾತ್ರ ನಾವು ತೆಗೆದುಕೊಂಡಿದ್ದೇವೆ. ಇದು ಕೂಡ ನಾನು ಗಮನ ಹರಿಸ್ತೀನಿ. ಇನ್ನೊಂದು ರಿಪೋರ್ಟ್ ನಾನು ತರಿಸ್ಕೊಳ್ತೀನಿ. ಕೋರ್ಟ್ ಮ್ಯಾಟ್ರ್ ಏನಿದೆ ಅಂತ ಅವ್ರೇನೋ ಹೇಳ್ತಾ ಇದ್ದಾರೆ, ಏನಪ್ಪ ಕಂಟೆಂಪ್ಟ್ ಮಾಡಬೇಕು ಅಂತ. ನೋಡೋಣ, ಅದನ್ನು ವಿಚಾರಿಸ್ತೀನಿ. ಏನು what is the ನ್ಯಾಯಾಂಗದ ಇದು ಇಲ್ಲಿ ಇದೆ. ಆ ದಾವೆ 1917ರಲ್ಲೇ ಆಗಿರೋಂಥ ದಾವೆ ಕೂಡ ಇಲ್ಲೆಲ್ಲ ನನ್ನ ಹತ್ರ ಕೂಡ ಒಂದು ವರದಿ ಇದೆ. ತರಿಸ್ಕೊಂಡು ಏನಾದ್ರು ಎಮರ್ಜೆನ್ಸಿ ಏನು ಮಾಡ್ಬೋದು, ಫೈನಾನ್ಷಿಯಲ್ ಇರಬೇಕಲ್ಲ, ನಮ್ಮ ಫೈನಾನ್ಷಿಯಲ್ ಸ್ಟ್ರಕ್ಚರು ಬೇಕಲ್ಲ, ಆ ದೃಷ್ಟಿಯಿಂದ ಫೈನಾನ್ಸ್ ನೋಡಿಕೊಂಡು ಖಂಡಿತ ಸೂರಜ್ ಅವರ ಚಿಂತನೆ ಜನರಿಗೆ ಒಳ್ಳೇದಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಆದಷ್ಟು ಜಲ್ದಿ ಕ್ರಮ ವಹಿಸ್ತೀನಿ.
ಈಗ ಜಲ್ದಿ ಕ್ರಮ ವಹಿಸ್ತಾರೆ ಅಂತ ಮಾನ್ಯ ಸಚಿವರು ಹೇಳ್ತಾರೆ. ಇಲ್ಲಿ ಕಮಿಟಿ ಏನು ರೆಕಮೆಂಡ್ ಮಾಡಿದೆಯೋ ಅದನ್ನು ಮಾತ್ರ ತುರ್ತವಾಗಿ ಮಾಡಬೇಕು ಅಂತ ನಾನು ಮೊದಲನೇದಾಗಿ ನಿಮ್ಮಲ್ಲಿ ಆಗ್ರಹಿಸ್ತೀನಿ. ಯಾವ ನಾನ್ ಗವರ್ನೆಡ್ ವರ್ಕ್ಸು ಬೇಡ. ಯಾವ ನೀವೇನು ಮೆನ್ಷನ್ ಮಾಡಿದ್ರಿ, ಸಮುದಾಯ ಭವನ ಆಗ್ಬೋದು ಅಥವಾ ದೇವಸ್ಥಾನಗಳಾಗ್ಬೋದು, ಅದು ಯಾವುದು ಬೇಡ. ಈಗೇನು ಕಮಿಟಿ ಶಿಫಾರಸ್ ಮಾಡಿದೆಯೋ ಸೀಪೇಜ್ ಡ್ರೈನು ಮುಂತಾದ ಕೆಲಸ ಕಾಮಗಾರಿಗಳು ಮಾಡಬೇಕು ಅಂತ ಕೇಳ್ಕೊತೀನಿ. ನೀವು ಪರಿಗಣಿಸ್ತೀನಿ ಅಂತ ಹೇಳಿದಿರ. ಆದರೆ ಇಲ್ಲಿ ಕೊನೆ ಒಂದು ಉತ್ತರದಲ್ಲಿ ಎರಡು ಕೇಶಿಂಗನಹಳ್ಳಿ ಹಾಗೂ ತೆವಡಹಳ್ಳಿ ಗ್ರಾಮಗಳಲ್ಲಿ ನ್ಯಾಯಾಲಯದ ಪ್ರಕರಣವಿರುವುದರಿಂದ ಈ ಒಂದು ಕಾಮಗಾರಿಗಳು ತಡೆ ಹಿಡಿದಾಗಿದೆ ಅಂತ ಆಗಿದೆ. ಈ ಕೇಶಿಂಗನಹಳ್ಳಿ ಗ್ರಾಮದ್ದು ನಿಮ್ಮ ಗಮನದಲ್ಲಿರಲಿ, 4.5 ವರ್ಷ ಆಗಿದೆ ಆಗಲೇ ಅದು ತಡೆ ಹಿಡಿದು ಆಗಲೇ. ಅದ್ರ ಬಗ್ಗೆ ನೀವೇನಾದ್ರು ಉತ್ತರ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಕ್ ಬಯಸ್ತೀನಿ.
ನೋಡೋಣ, ಒಂದು ರಿಪೋರ್ಟ್ ತರಿಸ್ಕೊಳ್ತೀನಿ. ತರಿಸ್ಕೊಂಡು ಖಂಡಿತ
ಈಗ ಆನೆಕೆರೆ ಗ್ರಾಮಕ್ಕೆ ನೀವು ಇನ್ನೂ ಕೊಡ್ತೀನೋ ಇಲ್ವೋ ಅಂತ ನೀವು ಸ್ಪಷ್ಟೀಕರಣನೇ ಕೊಡ್ತಾ ಇಲ್ಲ.
ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟು ಅದೇನಾದ್ರು ವ್ಯವಸ್ಥೆ ಮಾಡೋಣ.
ಆದ್ರೆ ಈ ಕೇಶಿಂಗನಹಳ್ಳಿ ಗ್ರಾಮಕ್ಕೆ ಅನುದಾನ ಆಗ್ಲೇ ಇದೆ, 92 ಲಕ್ಷ ಇದೆ. ಅದನ್ನ ಏನ್ ಮಾಡ್ತೀರಾ ಅಂತ ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಿ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಈಗಾಗಲೇ ಮೊನ್ನೆ HK Patil ಅವರು ಹೇಳ್ತಾ ಇದ್ರು, ಈಗ ಮಧ್ಯಾಹ್ನ ಹೇಳ್ತಾ ಇದ್ರು ಬಿಲ್ ಪಾಸ್ ಮಾಡಬೇಕಾದ್ರೆ ಎಷ್ಟೋ ಕೇಸ್ಗಳು ಕಂಟೆಂಪ್ಟ್ ಆಗಿದೆ ಅಂತ. ಈ ಪ್ರಕರಣ ನ್ಯಾಯಾಲಯಕ್ಕೆ ಹಂಗಾರೆ ಬೆಲೆನೇ ಇಲ್ವಾ ಹಂಗಂದ್ರೆ ಯಾವ್ದೊಂದು ಸ್ಪಷ್ಟೀಕರಣ ಕೊಟ್ಬಿಡಿ ಇದು.
ಓಕೆ, ಆಗ್ಬೋದು.
PH Pujar, ಉಪಮುಖ್ಯಮಂತ್ರಿಗಳಿಗೆ.
ಅವಕಾಶಕ್ಕಾಗಿ ವಂದನೆ ಮಾನ್ಯ ಸಭಾಪತಿಗಳೇ. ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಮಂತ್ರಿಗಳನ್ನು ಪ್ರಶ್ನೆ ಸಂಖ್ಯೆ 1192ನ್ನು ತಮ್ಮ ಮೂಲಕ ಕೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಮೈಕ್ ಹಚ್ಚಿರಲ್ಲ,
ಅಧ್ಯಕ್ಷರೇ, ಉತ್ತರವನ್ನ ಸಂಪೂರ್ಣವಾಗಿ ಅವ್ರು ಒದಗಿಸಲಾಗಿದೆ.
ಸಾಕು ಬಿಡ್ರಿ ಪೂಜಾರ.
ನಮ್ಮಲ್ಲಿ ಮಾನ್ಯ ಸಭಾಪತಿಗಳೇ, ಇಲ್ಲ ಇಲ್ಲ ಇಲ್ಲ,
ಇಲ್ಲ, ನನಗೆ ಏನಂದ್ರೆ ಒಂದು ನಿಮಿಷ, ನಿಮ್ನೆಲ್ಲ ಬೇಕಾದ್ರೆ ನಿಭಾಯಿಸ್ತೀನಿ. ಈ ಪೂಜಾರ ಪ್ರಶ್ನೆ ಅಂದ್ರೆ ನನಗೆ ಭಯ. ಆ ತರ ಟೆಕ್ನಿಕಲ್ಗೆ ಇದನ್ನ I agree, ಅವರ ಕಮಿಟ್ಮೆಂಟ್ನ
ತಡ್ರಿ.
ತಗೊಳ್ಳಿಲ್ಲ, ಪೂರ್ಣ ಒದಗಿಸ್ಬಿಟ್ಟಿದೀನಿ ಅಂದ್ರೆ
ಅಲ್ಲ,
ಅಲ್ಲ ಅಲ್ಲ,
ದುಡ್ಡೇನಾರ ಕೊಟ್ರ
ಅಷ್ಟು ಕಮಿಟ್ಮೆಂಟು ಅವರು ಬೆನ್ನತ್ತಿರಂಗೆ ಬೇರೆ MLAಗಳು ಅವರಲ್ಲಿ ಸುಮಾರು ಒಂದು 65 ಜನ ಇದ್ದಾರೆ. ಈ ಬಾಗಲಕೋಟೆ, ಬಿಜಾಪುರ ಆ ಕಡೆ ಎಲ್ಲ ಕಂಪ್ಲೀಟ್ ಇದಕ್ಕೆ
ಉತ್ತರ ಭಾಗ, ಬೆಳಗಾವಿ ಡಿವಿಷನ್, ಬೆಳಗಾವಿ ಡಿವಿಷನ್.
ಇದಕ್ಕೆ ಕೃಷ್ಣ ವಾರ್ಡ್ ಸಂಬಂಧಪಟ್ಟಾಗೆ ಅವರೆಲ್ಲರ್ಕಿನ್ನ ಇವ್ರದ್ದೇ ಜಾಸ್ತಿ ನನಗೆ ತಲೆನೋವು ಆಗ್ಬಿಟ್ಟಿದೆ.
ನನಗೆ? ಅಲ್ಲಲ್ಲ, ಒಂದೇ ಸಭಾಪತಿಗಳೇ,
ವೆರಿ ಎಫಿಷಿಯಂಟ್.
ಎದಕ್ಕೆ
ಜನರಲ್
ಅಲ್ಲ
ಮಾತಾಡ್ತೀರಿ?
ಕೋಆಪರೇಟಿವ್ ಕೊಟ್ಬಿಟ್ಟಿದ್ವಿ.
ಇಲ್ಲ, ಸ್ವಲ್ಪ
ಅದು ಏನೇ ಪ್ರಶ್ನೋತ್ತರ
ನಾನು ಇವ್ರನ್ನ ಎಳ್ಕೊಂಡು ಏನೇನೋ
ಒಂದೇ
ಏನಿದು?
ಮಾಡಿ ಇಟ್ಕೊಂಡಿದ್ದೆ ಒಂದಷ್ಟು ದಿನ, ನಾನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದ್ದಾರೆ.
ಪೂಜಾರವ್ರ ಕೇಳ್ರಿ ಕೇಳ್ರಿ.
ಉಪಮುಖ್ಯಮಂತ್ರಿಗಳೇ, ನಮ್ಮ ಪೂಜಾರರು ಯಾವಾಗ್ಲೂ 1
ಏ ರವಿ ಕುತ್ಕೊಳ್ಳಪ್ಪ.
ಸಭಾಪತಿಗಳೇ,
ಏ ರವಿ, ಏನು ಕಾರ್ಬಾರ್
ಲಕ್ಷ ಕೋಟಿ ಕೇಳ್ತಾರೆ,
ಸಭಾಪತಿಗಳೇ, ಸಭಾಪತಿಗಳೇ, ಅಲ್ಲ, ಈ ಶಿವ ಭಕ್ತರಾಧೀನ ಅಂತ
ಮಾಡ್ತಿ? ಕುತ್ಕೊಳ್ಳ ಸುಮ್ಮನೆ. ಬೇಡ ಬೇಡ, ಇಲ್ಲ ಕೂಡ್ರಿ. ಕೇಳಿ ಪೂಜಾರವ್ರ,
ಮಾನ್ಯ
ಹೇಳ್ತಾರೆ.
ಪೂಜಾರವ್ರು ಕೇಳಿ.
ಸಭಾಪತಿಗಳ ಶಿವ ಭಕ್ತರಾಧೀನ ಅಂತ ಅಂತಾರೆ. ಇವ್ರು ಪೂಜಾರರ ಮಾತನ್ನ ಶಿವ ಕೇಳದೇ ಇದ್ರೆ ಹೆಂಗೆ? ಅದಕ್ಕೆ ಅಪವಾದ ಆಗ್ಬಿಡುತ್ತಲ್ಲ.
ಕೇಳ್ತಾನೆ ಇಲ್ಲ ಮಾನ್ಯ ಸಭಾಪತಿಗಳೇ, ಧನ್ಯವಾದ.
ನಿಮಗೆ
ಇಲ್ಲ ಇಲ್ಲ
ಕೊಡ್ತೀರಾ?
ಏ ರವಿ, ನಿನಗೇನು ಚಟ ಇದು?
ಇಲ್ಲ ಇಲ್ಲ
ಸ್ಕ್ರೂಗೆ ಹಾಕಬೇಕೇನು? ಕುತ್ಕೊಳ್ಳ ಸುಮ್ಮನೆ. ಹೊಲಸು ಏನೋ ಮಾತ್ರ ಗೊತ್ತ, ಬರೇ ಇದೇ ಮಾತಾಡ್ತಾರೆ.
ಮಾನ್ಯ ಸಭಾಪತಿಗಳೇ, ನಮ್ಮ ಕಡೆ ಗಾದೆ ಮಾತಿಲ್ಲ ಗ್ರಾಮೀಣದಲ್ಲಿ,
ಹೇಳಿ ಸ್ವಲ್ಪ ನೀವು.
ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಅಂತ.
ಹಾಂ,
ಅಂದ್ರೆ ಏನು ಹಾಡೋದು ಅದನ್ನೇ ಹಾಡೋದು, ಅದೇ ಹಾಡು ಅದೇ ಪಾಡು. ನಮ್ಮಲ್ಲಿ ಗಾದೆ ಮಾತು ಗ್ರಾಮೀಣದ ನಮ್ಮ ಸಭಾಪತಿಗಳು ಪೂರ ಎಲ್ಲಿ ಚೆನ್ನಾಗಿ ಗೊತ್ತಿದೆ ಅಲ್ಲ. ನಮ್ಮ ಪರಿಸ್ಥಿತಿ ತಾವು ಅದನ್ನೇ ಅಂತ ಹೇಳಿದ್ರು ವಾಪಸ್ಸಿಗೆ. ನೀವು ಮೇಲಿನ ಮೇಲೆ ಅದನ್ನೇ ನಾವು ಕೇಳೋದು, ಅದನ್ನೇ ತಾವು ಹೇಳುವಂಥದ್ದು. ದಯಮಾಡಿ ಸ್ವಲ್ಪ ಸ್ವರ ಬದಲಾಗಲಿ ಅಂತ, ಧ್ವನಿ ಧ್ವನಿ ಅದೇ ಅದೇ, ಸ್ವರ ಬೇರೆ ಬೇರೆ ಆಗಲಿ ಅಂತ, ರಾಗಗಳು ಬೇರೆ ಆಗಲಿ ಅಂತ. ಅದೇ ರಾಗ ಹಾಡ್ತಾ ಹೋದ್ರೆ ಎಲ್ಲಿ ಹೋಗು ನಾವು ಅಂತ, ಏನು ಕತೆ ಅಂತ.
ಈಗ ಏನು ಮಾಡ್ಬೇಕು ಹೇಳಿ
ದಯಮಾಡಿ ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ್ದು ಕ್ವಶನ್ಗಳು ಅವೇ, ಉತ್ತರ ಭಾಳ ಸಲ ಕೊಟ್ಟಿದ್ದಾರೆ ಅವರು. ನಾನು ಅದನ್ನೇ ಹೇಳಿದೆ ಅವರು. ನಾ ಬೇರೆ ಬೇರೆ ಏನು ಉತ್ತರ ಏನು ಚೇಂಜ್ ಇಲ್ಲ. ಸೈಕ್ಲೋಸೈಲ್ ಕಾಪಿ ಇದೆ, ನಿಮ್ಮ ಅಧಿಕಾರಿಗಳು ಅದನ್ನೇ ಕೊಡ್ತಾರೆ. ಏನು ಪ್ರೋಗ್ರೆಸ್ ಇದೆ ಅಂತ ನಾನು ನೋಡ್ತಾ ಇದ್ದೆ ಪ್ರತಿ ಸಾರಿ ಕೇಳಿದಾಗ. 3 ವರ್ಷದಿಂದ 2.5 ವರ್ಷ ಆಯ್ತು, ಅದೇ ರಿಲೀಫು, ಅದೇ ವರದಿ, ಬೇರೆ ಇಲ್ಲ.
ಸಭಾನಾಯಕರೇ?
ಕರೆಸಿ.
ನಾನು ಅಪೇಕ್ಷೆ ಮಾಡಿದ್ದೆ, ಹಿಂದಿನ ಸರ್ಕಾರ ಈ ಅಂಕಿಅಂಶಗಳಂತೂ ಇದೆ, ಎಷ್ಟು ಕಟ್ಟಡಗಳು ಬಾಕಿ ಇದೆ, ಇನ್ನು ಎಷ್ಟು ಕ್ಷೇತ್ರ ಜಮೀನು ಸ್ವಾಧೀನ ಮಾಡಿಕೊಳ್ಳಬೇಕಾಗಿದೆ, ನೀರಾವರಿಗೆ ಎಷ್ಟಿದೆ, ಕೃಷಿಗೆ ಎಷ್ಟಿದೆ, ಆಮೇಲೆ ಕಾಲುವೆಗೆ ಎಷ್ಟು ಖರ್ಚು ಮಾಡಬೇಕಾಗಿದೆ, ಡ್ಯಾಮ್ಗೂ ನಿರ್ವಹಣೆಗೆ ಏನೇನು ಖರ್ಚು ಮಾಡಬೇಕಂತ ಕೇಳ್ತಾ ಇರುವಂಥದ್ದು, ಅದಕ್ಕೆ ವರದಿ ಕೊಡ್ತಾ ಇದ್ದೀರಿ. ನಾನು ಹೇಳುವಂಥದ್ದು ಈಗ ಮತ್ತೆ ಇತ್ತೀಚಿನ ದಿವಸಗಳಲ್ಲಿ ಒಂದು 2-3 ತಿಂಗಳ ಹಿಂದೆ CM ಅವರ ಅಧ್ಯಕ್ಷತೆಯಲ್ಲಿ ತಾವು ನೇತೃತ್ವ ವಹಿಸಿಕೊಂಡು ಜಮೀನ ಕಿಮ್ಮತ್ತು ಪರಿಷ್ಕರಣೆ ಮಾಡುವಂಥದ್ದು ಅಂತ ಏನೋ ಯೋಚನೆ ಮಾಡಿದಿರಿ, ತೀರ್ಮಾನ ಮಾಡಿದಿರಿ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಈ ಪ್ರಶ್ನೆ ಕೇಳಿದೆ ನಾನು. ಅದರದ್ದು ಏನೋ ಫಲಶ್ರುತಿ ಇದೆಯಾ ಅಂತ ಅನ್ನೋದು ಹೇಳಿದರೆ ಸಾಕು. ದಯಮಾಡಿ
ಅಧ್ಯಕ್ಷರೇ, ಒಂದು ನಿಮಿಷ. ಇದು ಬಹಳ ಹೋರಾಟ ಮಾಡೆಲ್ಲ MLAs ಎಲ್ಲ ಸೇರಿದ್ದು, ನಾವೆಲ್ಲ ಆಲ್ ಪಾರ್ಟಿ MLAs ಎಲ್ಲ ಸೇರಿದ್ದು, CM ಒಂದು ಡಿಸಿಷನ್ ತಗೊಂಡ್ರು. ಹಿಂದೆ ಬೊಮ್ಮಾಯಿಯವ್ರ ಕಾಲದಲ್ಲಿ ಈ ಭಾಗದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದು ಇವ್ರಿಗೆ ಸಮಾಧಾನ ಇಲ್ಲ. ನಿಮ್ಗೆ ಸಮಾಧಾನ ಇದ್ರೆ ಹೇಳಿ, ಬೊಮ್ಮಾಯಿಯವ್ರದ್ದು ನಾಳೆ ಬೆಳಗ್ಗೆ ಡಿಸಿಷನ್ ತಗೊಂಡು will start releasing the funds. ಅದು ನಿಮಗೆ ಸಮಾಧಾನ ಇಲ್ಲ. ಅದಕ್ಕೆ ಮತ್ತೆ ಕೂತ್ಕೊಂಡು ನಾವು ತಿರ್ಗಾ ಇನ್ನೊಂದ್ಸತಿ ಕ್ಯಾಬಿನೆಟ್ಗೆ ಇಶ್ಯೂನ ತೆಗೆದುಕೊಂಡೋಗಿದೆ. CM ಮಾತಾಡಿದ ಮೇಲೆ ತೆಗೆದುಕೊಂಡಿದೆ.
ತೆಗೀರಿ ಅದನ್ನು, ಲೈಟ್ ಕಾಣೋಂಗೆ.
ಈಗ ಫೈನಲ್ ಬಂದಿತ್ತು ಕ್ಯಾಬಿನೆಟಲ್ಲಿ.
ಪೇಪರ್ ಯಾಕೆ ಇಡ್ತೀರಿ ಲೈಟ್ ಮೇಲೆ?
ಇದನ್ನ ತಿರ್ಗಾ ಲೋಕಲ್ ಲೀಡರ್ಸ್ನ ಜವಾಬ್ದಾರಿ ತಗೋಬೇಕಲ್ಲ.
ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳು.
ನಾವೇನಾದ್ರು ಒಂದು ತೀರ್ಮಾನ ತೆಗೆದುಕೊಂಡ್ರೆ ಅದನ್ನ ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಈಗ ಬೊಮ್ಮಾಯಿಯವರು ತೆಗೆದುಕೊಂಡಂತ ತೀರ್ಮಾನನ, ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನನ ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ, ಇಲ್ಲ ನೀವು ಒಪ್ಕೊಳ್ಳೋಕ್ಕಾಗಿಲ್ಲ, ಕೊನೆಗೆ ರೈತರು ಒಪ್ಪಕ್ಕಾಗಿಲ್ಲ. ಸೊ ಅದಕ್ಕೆ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಿಮ್ಮನ್ನು ಖಂಡಿತ ಕರೆದು ಮಾತಾಡಕ್ಕೆ ನಾನು ಹೇಳ್ತೀನಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳ್ತೀನಿ, ನಾನೇ ನಿಮ್ಮ ಹತ್ರ ಮಾತಾಡ್ತೀನಿ. ಎಲ್ಲ ನಿಮ್ಮವರೆಲ್ಲ ಮಾತಾಡ್ಬಿಟ್ಟು ಸ್ವಲ್ಪ ಎನ್ಹಾನ್ಸ್ಮೆಂಟ್ ಮಾಡಿ ಇದನ್ನ ಕನ್ಸೆಂಟ್ಗೆ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಾನೀಗಾಗಲೇ ಉತ್ತರದಲ್ಲಿ ಕೊಟ್ಟಿದ್ದೀನಿ ನಿಮ್ಗಾಲೆ 2 ಲಕ್ಷ ಕೋಟಿ ಬೇಕಾಗ್ತದೆ. ಎಲ್ಲಿ ಸಾಧ್ಯ ಆಗ್ತದೆ? ಆಮೇಲೆ ಇಲ್ಲಿ ನಡೀತಾ ಇರೋಂಥ ಸ್ಕ್ಯಾಂಡಲ್ ಇದೆಯಲ್ಲ, ಆ ನೆಕ್ಸಸ್ ಬಿಟ್ವೀನ್ ಫಾರ್ಮರ್ಸ್, ಪಾಪ ರೈತರಿಗೂ ಸಿಗಲ್ಲ, ಎಲ್ಲ ಲಾಯರ್ಗಳಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು.
ದಯಮಾಡಿ ಸ್ವಲ್ಪ ಇದರಲ್ಲಿ ಅಮೆಂಡ್ಮೆಂಟ್ ಮಾಡ್ಕೊಳ್ಳಿ ತಮ್ಮ ಹೇಳಿಕೆಯಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಒಂದ್ ನಿಮಿಷ.
ಇಲ್ಲ ಇಲ್ಲ
ಸೊ ಈ ನೆಕ್ಸಸ್ ಇದೆಯಲ್ಲ, ನನಗೂ ಸುಪ್ರೀಂ ಕೋರ್ಟ್ಗೆ ಎಷ್ಟು ಕೇಸ್ ಹೋಗಿದೆ, ಎಷ್ಟು ಹೋಗಿದೆ.
ಇಲ್ಲ,
ರವಿ ಅವರೇ, 8 ಕೋಟಿ 10 ಕೋಟಿ ಆರ್ಡರ್ ಆಗಿದೆ
ಐತೆ ನೋಡಿ ಬಸವರಾಜ್, ಐತೆ ನೋಡು,
ಅಲ್ಲ
ಬೆಂಗಳೂರಲ್ಲಿಲ್ಲ.
ಯಾವುದೂ ಇದೆ ಅಂತ ಹೇಳ್ತಾರೆ.
ಅಲ್ಲ.
8 ಕೋಟಿ 10 ಕೋಟಿ ಆರ್ಡರ್ ಆಗಿದೆ. ಎಲ್ಲಿ ಇದು ಸಾಧ್ಯನಾ? ಇದು ನೀವು ನಂಬ್ಲಿಕ್ಕೆ ಸಾಧ್ಯನಾ? ಇದು ಆ ಥರ ಆಯ್ತು ಅಂತಂದ್ರೆ ಎಲ್ಲಿ ದುಡ್ಡು ತರೋದು? ಸೊ ಹಂಗೆ it is impossible to do it. ಯಾರು ಇದಕ್ಕೆ ಭಾಗಿಯಾಗಿದ್ದಾರೋ ಏನು ಎತ್ತ. ಅದಕ್ಕೆ ನಾನು ಇದಕ್ಕೆ ಇದರಿಂದ ರೆವಿನ್ಯೂ ಇಲಾಖೆಯಿಂದ ಇದನ್ನ ಇರಿಗೇಷನ್ ತಗೋಬೇಕು ಅಂತ ಮೊನ್ನೆ ಕ್ಯಾಬಿನೆಟ್ಗೆ ಪ್ರಪೋಸಲ್ ಕೊಟ್ಟಿದ್ದೆ. ಅದು ಒಂದು ಸ್ಟೇಜ್ ಬಂದಿದೆ. ಯಾಕೆಂದ್ರೆ ಯಾರಾದ್ರೂ ಅದಕ್ಕೆ ವಾಚ್ ಅಂಡ್ ವಾರ್ಡ್ ಇಡಬೇಕಲ್ಲ. ಸೊ ಎಲ್ಲ ಇವ್ರ ಕ್ಷೇತ್ರದವ್ರೆ, ನಾನು ಬೇರೆ ಇವ್ರ ಕ್ಷೇತ್ರ ಅಂದ್ರೆ ಯಾವ ವ್ಯಾಪ್ತಿಗೆ ಸಂಬಂಧಪಟ್ಟಂತವ್ರೆ. ರಿಹ್ಯಾಬಿಲಿಟೇಷನ್ ಈಗಾಗಲೇ ನೋಡಿ, ಬರೀ ಸಬ್ಮರ್ಜ್ಗೆ 75,000 ಎಕರೆ ಬೇಕು. ಬರೀ ಅವಾರ್ಡ್ ಪಾಸ್ ಆಗಿರೋದು 2,543 ಮಾತ್ರ. ಇನ್ನ ಡಿಫ್ರೆಂಟ್ ಲೆವೆಲಲ್ಲಿ ನೋಟಿಫಿಕೇಶನ್ 29,562 ಇದೆ. ಬ್ಯಾಲೆನ್ಸ್ ಇನ್ನ 43,000 ಎಕರೆ ಆಗಬೇಕು. ಕ್ಯಾನಲ್ ವರ್ಕೆ 51,000 ಎಕರೆ ಬೇಕು. ಅದಕ್ಕೆ ಒಂದು 23,000 ಎಕರೆ ಈಗಾಗಲೇ ಅವಾರ್ಡ್ ಪಾಸ್ ಮಾಡಿದ್ವಿ, 55%. ಅವರು ಬೆನಿಫಿಷರೀಸು ಕ್ಯಾನಲ್ ಅವರು ಅಕ್ಕಪಕ್ಕ ಜಮೀನಿಗೆ ಅನುಕೂಲ ಆಗ್ತದೆ. ಸೊ ಈ RC ಲ್ಯಾಂಡ್ಗೆ ಒಂದು 6,600, ಇದೇ ಒಂದು ದೊಡ್ಡ ಕತೆ. ಈ ನಮ್ಮ RC ಇದೆಯಲ್ಲ, ಅದ್ರ ಬಗ್ಗೆ ಹೇಳಿದ್ರೆ ಒಂದು ಗಂಟೆ ಹೇಳ್ಬೇಕಾಯ್ತದೆ. ನಾನೀಗ ಸದ್ಯಕ್ಕೆ ನಾನು ಮಾತಾಡೋಕೆ ಹೋಗೋದಿಲ್ಲ. ಹಂಗೆ ಎಲ್ಲ ಲೆಕ್ಕ ಹಾಕಿದೆ ನಾನು ನೋಡಿದ್ರೆ 2 ಲಕ್ಷ ಕೋಟಿ ಬೇಕು. ನಾನು ಇದನ್ನ ಏನಾದ್ರು ಮಾಡಿ ಸರಿ ಮಾಡಬೇಕು ಅಂತೇಳಿ ನಾನು ಸೆಂಟ್ರಲ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ. ಪಾಪ ಅವರು, I should thank Patil, ನಮ್ಮ BJ ಇವರು ಇರೋರು ಸೆಂಟ್ರಲ್ ಮಿನಿಸ್ಟರ್ ಗುಜರಾತ್ ಅವರು, ಇದನ್ನ ಏನಾದ್ರು ಮಾಡಿ ಅವಾರ್ಡ್ನ ಪಾಸ್ ಮಾಡಿಸ್ಬೇಕು ಅಂತ ಅವ್ರಿಗೆ ಇಷ್ಟ ಇದೆ. ಅವರು 2 ಸತಿ CR Patil ಇವರು ಬಂದಿದ್ರು, ಚೀಫ್ ಮಿನಿಸ್ಟರ್ ಕರ್ಕೊಂಡೋಗಿ ಪಾಪ ಎರಡು ಎಲ್ಲ ಟೈಮಲ್ಲಿ ಸೋಮಣ್ಣನೂ ಬಂದಿದ್ರು. ಸೋಮಣ್ಣನೂ ಬಂದು ಪಾರ್ಟಿಸಿಪೇಟ್ ಮಾಡಿದ್ರು. 2 ಸತಿ ಕರೆದ್ರು. ಒಂದ್ ಸತಿ ಆಂಧ್ರ ಅವರು ಫೋನ್ ಮಾಡಿಬಿಟ್ಟು ಅವ್ರೇನೋ ನಿಲ್ಸಿದ್ರು, ಇನ್ನೊಂದ್ ಸತಿ ಮಹಾರಾಷ್ಟ್ರ ಅವ್ರು ಫೋನ್ ಮಾಡಿ ನಿಲ್ಸಿದ್ರು. ತಮಿಳ್ನಾಡಿಲ್ಲ, ಇದಕ್ಕೆ ತಮಿಳ್ನಾಡಿಲ್ಲ, ಬೇರೆದಕ್ಕೆ ತಮಿಳ್ನಾಡು ನಿಲ್ಸಿದ್ರು. ಸೊ ಹಂಗೆ ಪ್ರಯತ್ನ ಮಾಡ್ತಾ ಇದೀವಿ. ಅವ್ರು ಪೂಜಾರಿದ್ದಾರೆ, ನಾವು ಇನ್ನೊಂದು ಹೇಳಿದ್ರಲ್ಲ ತಾವು, ಅದಕ್ಕೆ ಒಂದು ಮಾತು ಹೇಳ್ತೀನಿ. ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ್ ಕಾಣ್ಬೋದಂತೆ. ಹಂಗೆ ಅವ್ರು ಪೂಜಾರರು ಮನ್ಸು ಮಾಡಿದ್ರೆ, ಅಲ್ಲಿ ರೈತರನ್ನೆಲ್ಲ ಒಂದು ಸಮಾಧಾನ ಮಾಡಿದ್ರೆ ಬೇಕಾದ್ರೆ ನಾನು ಒಂದು ತೀರ್ಮಾನ ಮಾಡಕ್ಕೆ ನಾನು ಬದ್ಧನಾಗಿದ್ದೇನೆ.
ಮಾನ್ಯ ಸಭಾಪತಿಗಳೇ, ಭಾಳ ಸಂತೋಷ. ನಾನು ಸಮಾಧಾನ ರೈತರ ಜೊತೆಗಿದ್ದೀನಿ, ಸಮಾಧಾನ ಆಗ್ತೀನಿ, ನಿಮ್ಮ ಜೊತೆಗಿದ್ದೀನಿ ನಾನು.
ಪೂಜಾರವ್ರ ಅಲ್ಲ ಒಂದು ನಿಮ್ದೇನೋ ಅಲ್ಲ, ಒಂದು ನಿಮಿಷ, ನಿಮ್ದೇನೋ ಸಮಸ್ಯೆ ಬರಾಕತೈತೆ ನನಗೆ ಇಬ್ಬರದು.
ಸರ್ ಒಂದು ನಿಮಿಷ ದಯಮಾಡಿ. ಇಲ್ಲ ಇಲ್ಲ, ಸಂಶಯ ಬರುವಂಗೆ ಆಯ್ತು ಈಗ. ಅದೇ ಒಟ್ಟಾರೆ ನೋಡಿದ್ರಿ ಈಗ ನಮ್ಮ ಬಗ್ಗೆ ಪ್ರೀತಿ ತೋರಿಸ್ತಾ ಇಲ್ಲ. ಪೂಜಾರು ಅಂತ ಹೇಳ್ತಾರೆ ಬರೋರು, ಪೂಜ್ಯರು ಅಂತ ಅಂದಂಗ.
ಇಲ್ಲ ಇಲ್ಲ
ಅಲ್ಲಲ್ಲ, ಪೂಜ್ಯರು ಪೂಜಾರ ಅಂದ್ರೆ ಪೂಜ್ಯರು ಅಂತ ಒಪ್ಕೊಂಡೆ ನಾನು.
ಈ ಕ್ವಶನ್ ಕೇಳಿದ್ರೆ
ಬಟ್ ಅದಕ್ಕೆ ತಕ್ಕಂತೆ ನೀವು ಯಾಕೋ ನಡ್ಸ್ಕೊತಾರೆ. ಅದು ಮಾನ್ಯ ಅಲ್ಲ ನಿಮಿಷ, ಮಾನ್ಯ HK Patil
ಈಗ ಪೂಜಾರ್ರೆ, ಈಗ ಅವ್ರು ಹೇಳಿದ್ರಲ್ಲ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ ಅಂತೇಳಿ.
ಹೌದು
ಈಗ ನೀವು ನೈವೇದ್ಯ, ನೀವು ಶರಣರ ನೈವೇದ್ಯ ಆಗಲ್ಲ, ನೀವು ಸ್ವಲ್ಪ ಬೇರೆ ನೈವೇದ್ಯ ಇಡಿ.
ರವಿ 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 ರವಿ, ಇಲ್ಲಿ ಸಭಾಪತಿಗಳಾದ ಗೊತ್ತೈತಲ್ಲ ನಿಮ್ಗೆ? ಏನ್ರಿ ಬೇಕು ಬೇಕಾದಾಗ ಹೇಳ್ತೀರಿ, ಏನು ನೀವು ಏನಂತೀವಿ ನಾವು ತಿಳ್ಕೋರಿ ಸ್ವಲ್ಪ, ಎಲ್ಲ ಕಡೆ ಅಡ್ಡಾಡಿ ಬಂದಿರಿ,
ಇಲ್ಲ ಅಲ್ಲ, ಸ್ವಲ್ಪ ಒಂದು 10 ನಿಮಿಷ ಕೊಡಿ ಸ್ವಲ್ಪ ದಯಮಾಡಿ. ನೀವು ನಮ್ಮವರು ಅಲ್ಲಿಯವರು ಇದ್ದವರು 10 ನಿಮಿಷ ಕೊಡಿ, ಅವಸರ ಮಾಡಲಿಕ್ಕೆ ಕೊಡಿ ದಯಮಾಡಿ.
ನೀವು ಕೇಳ್ರಿ.
ಭಾಳ ಸಂತೋಷದಿಂದ ಹೇಳಿದ್ರು ಅವರು, ಈ DK Shivakumar ಅವರು. ಮಾನ್ಯ HK ಪಾಟೀಲ್ರವರು ಇಲ್ಲೇ ಇದ್ದಾರೆ. ಮೊನ್ನೆ ನಾನು ಮಾತಾಡ್ತಾ ಇದ್ದೆ, ನಿಮ್ಗೆ ಕೇಳಿಸಿಕೊಂಡ್ರೆ ಅನಿಸ್ತಾ ಇದ್ದೆ ನಾನು. ಹಿಂದೇನು ಇಕ್ವೇಷನ್ ಇತ್ತು, ತಾವಿದ್ರಿ ಆವಾಗ 22-23 ವರ್ಷದಿಂದ HK ಪಾಟೀಲ್ರವರು ನೀರಾವರಿ ಮಂತ್ರಿ ಇದ್ದರು. SM ಕೃಷ್ಣರವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅದೇ ವೇಗದಿಂದ ಒಯ್ದಿತ್ತು ಅಂದ್ರೆ ಈ ಯೋಜನೆ 10-15 ವರ್ಷದಿಂದ ಇದೆಲ್ಲ ಯೋಜನೆ ಮುಗಿದು ಬಿಡ್ತಿತ್ತು, ಮುಗಿದ ಹೋಗ್ಬಿಡ್ತಿತ್ತು. ನಿಶ್ಚಿತವಾಗಿ ನಾವೆಲ್ಲರೂ ನಿರಾಳವಾಗಿರ್ತಿದ್ವಿ. 130 TMC ನೀರು ವ್ಯರ್ಥವಾಗಿ ಪ್ರತಿ ವರ್ಷ 12 ವರ್ಷ ಹರಿದು ಹೋಗಿದೆ. ಈಗ 130 ಒಂದು TMC ಸಲ ಕುಡಿಯುವ ನೀರಿನ ಸಂದರ್ಭ ಬಾಗಲಕೋಟೆಗಾಗಿ ಹಪರಿಸ್ತಾ ಇತ್ತು. ನಿಮ್ಮ ಅರ್ಧ TMC ಸತ್ಯಕ್ಕೆ ಚಿಂತೆ ಮಾಡ್ತೇನೆ ನೀವು ಕಾವೇರಿಯವರು. ನಮ್ಗೆ ಯಾಕೆ ಅಷ್ಟು ಅನ್ಯಾಯ ಮಾಡ್ತಾ ಇದ್ದೇನೆ? ಯೋಚನೆ ಯಾಕೆ ಮಾಡ್ಲಿಕ್ಕೆ ಆಗೋಲ್ದು ಅಂತ, ಸ್ಪಷ್ಟತೆ ಯಾಕೆ ಆಗೋಲ್ದು? ಕುಂತ ತೀರ್ಮಾನ ನಮ್ಮಂತ ಕೂಡ್ರಿ, ರೈತನ ಕೂಡ್ತೀವಿ ಅಂತ ಕೂಡಿಸಿ ವ್ಯಾಲ್ಯೂಯೇಷನ್ ಪ್ರಶ್ನೆ ಬಂದಾಗ ಡಿಲೇ ಆದದ್ದಕ್ಕೆ ಇದು ನೀವು 8 ಕೋಟಿ 10 ಕೋಟಿ ಅಂತ ಎದಕ್ಕಾಯ್ತಿದೆ? 8 ಕೋಟಿ 10 ಕೋಟಿ ನೀವು ವ್ಯಾಲ್ಯೂಯೇಷನ್ ಎಷ್ಟು ಮಾಡ್ತಿದ್ರಿ? 25-30 ಲಕ್ಷ ರೂಪಾಯಿ ಮಾಡಿದಂಥದ್ದು ನೀವು ಪೇಮೆಂಟ ಮಾಡಲಾರ್ದು ಹೋದ್ರೆ ಕೋರ್ಟ್ನಲ್ಲಿ 10 ವರ್ಷ ಗಂಟೆ ಡಿಲೇ ಆಗ್ತಾ ಆಗ್ತಾ ಹೋದ್ರೆ ಎಲ್ಲಿವರೆಗೆ ಹೋಗ್ಬೇಕು? ಆ ಏನು ಒಂದು ಕಿಮ್ಮತ್ತೊಂದು ಜಮೀನು ಆದಾಗ ಅದ್ರ ಬಾಜು ಜಮೀನಿನ ಕಿಮ್ಮತ್ತು ಸಹಜವಾಗಿ ಆಗುವಂಥದ್ದು. ಆ ಮುಧೋಳದಲ್ಲಿ ಒಂದು ವ್ಯಾಲ್ಯೂಯೇಷನ್ ಆಗಿದೆ ರಿಂಗ್ ರೋಡ್ ಸಲಾಗಿ, ಆಮೇಲೆ ರೈಲ್ವೆ ಯೋಜನೆ ಸಲ ಒಂದು ಕಿಮ್ಮತ್ತು ಆಗಿದೆ, ಬಾಗಲಕೋಟೆ ನವನಗರ ಅಕ್ವಿಷನ್ ಸಲ ಒಂದು ಕಿಮ್ಮತ್ತು ಮಾಡಿದ್ದಾರೆ. ಅಲ್ಲೇ 70-80 230 ರೂಪಾಯಿ ಹೋಗಿ ಹೋಗಿ 716 ರೂಪಾಯಿಗೆ ಪರ್ ಸ್ಕ್ವೇರ್ ಫೀಟ್ ವ್ಯಾಲ್ಯೂಯೇಷನ್ ಆಯ್ತು. ಅದಕ್ಕೆ ಆಗಲೇಬೇಕು, ನಾವು ಕಿಮ್ಮತ್ತೆ ಅದು ಸಿಗೋದೇ ಇಲ್ಲ ಅಲ್ಲಿ. ಅದ್ರ ಪಕ್ಕದ ಜಮೀನುಗಳೆಲ್ಲ ಖರೀದಿ ಮಾಡಿದಾಗ ನಿಶ್ಚಿತವಾಗಿ ಅಷ್ಟಾಗುವಂಥದ್ದೇ.
ಅದು
ಅದಕ್ಕೆ ಮಾಡಿದವರು ಯಾರು ಡಿಲೇ ಮಾಡಿದ ಪ್ರೊಸೆಸ್ಸಿಗೆ ಆಗಿದೆ. ಅದಕ್ಕೆ ಯಾರೂ ದೂಷಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ದಯಮಾಡಿ. ವಕೀಲರಿಂದ ಆಗಿದೆ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ನ್ಯಾಯಾಲಯ ನಿರ್ಣಯ ಕೊಡುವಂಥದ್ದು. ಅದಕ್ಕೆ ವಕೀಲರಲ್ಲಿ ಎಷ್ಟು ಭಾಗ ತೊಗೊಂಡಿದ್ದಾರೋ ಎಷ್ಟು ಬಿಟ್ಟು ಅದು ಬೇರೆ ವಿಚಾರ. ದಯಮಾಡಿ ನಾ ತಮಗೆ ಹೇಳುವಂಥದ್ದು ಒಂದು ನಿಮಿಷ ನಾ ಮಾತಾಡಿ ಮುಗಿಸ್ತೀನಿ. ನೀವು ಡಿಲೇ ಮಾಡುವಂಥ ವ್ಯವಸ್ಥೆ ಇದ್ದ ಈಗ ಒಂದು ಮೊನ್ನೆ 2014-15ರಲ್ಲಿ 57,000 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಟೋಟಲ್ ಕಿಮ್ಮತ್ತಾಗ್ತದೆ ಅಂತ ಹೇಳಿದ್ರಿ ನೀವು.
ನೀವು ಪೂಜಾರಿ ಅವ್ರಿಗೆ ಹವಾ ಹಾಕಿಬಿಟ್ರಿ, ಮುಗಿದು ಹೋತವ್ರಿಗೆ.
ಈಗ ಕೇವಲ 10 ವರ್ಷದಾಗ ರೀ ಸರ್, ಒಂದು ನಿಮಿಷ, 10 ವರ್ಷದಾಗ 36,000 ಕೋಟಿ ಏರ್ತೀಗ. ಇನ್ನೊಂದು ಈಗ 2 ಲಕ್ಷ ಕೋಟಿ ಆಗಿದೆ. ಇನ್ನೊಂದು 10 ವರ್ಷ ಹೋಯ್ತು ಅಂದ್ರೆ 4 ಲಕ್ಷ ಕೋಟಿ ಆಗುತ್ತೆ. ಆಗ್ತಾ ಇಲ್ಲ, ಆಗಲೇ ಆಗುವುದಲ್ಲ. ಏನು ಮಾಡೋದು ಅದಕ್ಕೆ? ನಿರ್ಣಯ ಮಾಡ್ಬೇಕು, ನೀವು ನಿರ್ಧಾರ ಮಾಡಬೇಕು. ಎಲ್ಲನೂ ಕೂಡಿಸಿ ಒಂದು ಹಂತಕ್ಕೆ ಮುಗಿಸಿಬಿಡ್ಬೇಕು. ಅದು ಮುಗಿಸ್ತಾ ಇದ್ರೆ ಇದು ಹಿಂಗೆ ಬರ್ನಿಂಗ್ ಇಶ್ಯೂ ಹಾಕೊಂಡು ಕುಡಿಯೋದು ನಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.